ತಾಲೂಕಿನ ನಾಲ್ಕನೇ ಜನಸ್ಪಂದನ ಕಾರ್ಯಕ್ರಮವನ್ನ ಮಾನ್ಯ ತಹಸೀಲ್ದಾರ್ ಅವರ ಮತ್ತು ತಾಲೂಕು ಎಲ್ಲ ಆಡಳಿತ ವರ್ಗದವರ ಒಂದು ಸಹಯೋಗದಲ್ಲಿ ದುಗ್ಗಸಂದ್ರ ಹೋಬಳಿಯ ಉತ್ತನೂರು ಪಂಚಾಯಿತಿಯಲ್ಲಿ ಇವತ್ತು ಏನು ವಿಶೇಷವಾಗಿ ಹಮ್ಮಿಕೊಂಡಿದ್ವಿ. ಅದಕ್ಕೆ ಮಾನ್ಯ ನನ್ನ ಜೊತೆ AC ಅವರು ಮತ್ತು ತಹಸೀಲ್ದಾರ್ ಅವರು ಮತ್ತು ಎಲ್ಲ ಅಧಿಕಾರಿಗಳು ಬಂದು ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮ ಇವತ್ತು ನೆರವೇರಿದೆ. ಎಲ್ಲ ಒಂದು ನಾಯಕರು ಮತ್ತು ಪಂಚಾಯತ್ ಸದಸ್ಯರು ಮತ್ತು ಎಲ್ಲ ಸೇರಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇವತ್ತಿನ ಅರ್ಜಿಗಳಲ್ಲಿ ಸುಮಾರು 173 ಅರ್ಜಿಗಳನ್ನ ಇವತ್ತು ಸ್ವೀಕಾರ ಮಾಡಿದೀವಿ. ಅದರಲ್ಲಿ 11 ಅರ್ಜಿಗಳನ್ನ ತತ್ಕಾಲವಾಗಿ, ಅಂದ್ರೆ ಇವಾಗಲೇ ಸ್ಪಾಟ್ ಅಲ್ಲಿ ಅಪ್ರೂವಲ್ ಕೊಟ್ಟವರಿಗೆ ವಿಶೇಷ ಅನುದಾನ ಕೊಡೋ ಮುಖಾಂತರವಾಗಿ ಸಾಕಷ್ಟು ಜನಕ್ಕೆ ಇವಾಗಲೇ ಅಪ್ರೂವಲ್ ಕೊಟ್ಟಿದ್ದೀವಿ. ಇನ್ನು ಸುಮಾರು ಒಂದು ಮಿಕ್ಕಿರ್ತಕ್ಕಂಥ ಅರ್ಜಿಗಳನ್ನ ಒಂದು ವಾರ, ಒಂದು ತಿಂಗಳು, 3 ತಿಂಗಳು ಕಾಲಾವಕಾಶನ ಕೊಟ್ಟು ಆಯಾ ವಿಭಾಗದ ತಕ್ಕಂತೆ ಆ ಡಿಪಾರ್ಟ್ಮೆಂಟ್ಗೆ ಟಾರ್ಗೆಟ್ನ ಕೊಟ್ಟು ನಾವು ಕಳಿಸ್ಕೊಟ್ಟಿದ್ದೀವಿ. ಇವತ್ತು ಏನೇ ಆಗಿರ್ಬೋದು, ಇವತ್ತಿನ ಪಂಚಾಯತಿಯಲ್ಲಿ ಒಂದು ವಿಶೇಷವಾಗಿ ಇವತ್ತು ಸಕ್ಸಸ್ ಮಾಡಿಕೊಟ್ಟಿದ್ದಾರೆ. ಇವತ್ತು ಈ ಒಂದು ಜನಸ್ಪಂದನ ಕಾರ್ಯಕ್ರಮ, ನಮ್ಮ ನಡಿಗೆ ನಿಮ್ಮ ಮನೆ ಕಡೆಗೆ ಅನ್ನೋ ಕಾರ್ಯಕ್ರಮವನ್ನ ಇಡೀ ಮುಳಬಾಗಲ್ ತಾಲೂಕಿನ ಎಲ್ಲಾ ಪಂಚಾಯತಿಗಳಲ್ಲೂ ಕೂಡ ಸಕ್ಸಸ್ ಆಗಿ ಮೂಡಿ ಬರ್ತಾ ಇದೆ. ಎಲ್ಲೋ ಒಂದ್ ಕಡೆ ನಮಗೂ ಕೂಡ ಖುಷಿ ಆಗ್ತಾ ಇದೆ. ಕೇಳಬಾರದ ಒಂದು ಸಮಸ್ಯೆಗಳೆಲ್ಲ ಕೇಳ್ತಾ ಇದೀವಿ. ನಿಜವಾದವಾಗ ಜಲವಂತ ಸಮಸ್ಯೆಗೂ ಇಷ್ಟೊಂದು ಇದಾವ ಅನ್ನೋದನ್ನ ನಂಗೆ ಇಲ್ಲಿ ಬಂದಾದ್ಮೇಲೆ ಗೊತ್ತಾಗ್ತಾ ಇರೋದು. ಖಂಡಿತವಾಗ್ಲೂ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೂಡ ತುಂಬಾ ಎಚ್ಚೆತ್ಕೊಂಡು ಸರ್ವೆ ಡಿಪಾರ್ಟ್ಮೆಂಟ್ಗೆ ಟಾರ್ಗೆಟ್ ಇಶ್ಯೂ ಮಾಡಿ ಒಂದು ತಿಂಗಳಿಗೆ ಇಷ್ಟು ಕಂಪ್ಲೀಟ್ ಮಾಡ್ಲೇಬೇಕನ್ನೋದಕ್ಕೆ ಪ್ರತಿ ಕಂಪ್ಲೀಟ್ ಮಾಡ್ಕೊಂಡ್ ಬರ್ತಾ ಇದೀವಿ. ಖಂಡಿತವಾಗ್ಲೂ ನನಗೂ ಒಂದು ಸ್ವಲ್ಪ ಕಾಲಾವಕಾಶ ಕೊಡಿ. ಎಲ್ಲ ತಾಲೂಕು ಅಧಿಕಾರಿಗಳು ಒಟ್ಟುಗೂಡಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಲ್ಲ, ತುಂಬಾ ಖುಷಿ ಆಗ್ತದೆ. ಈ ಕಾರ್ಯಕ್ರಮ ಬಂದು ಎಲ್ಲ ಸಕ್ಸಸ್ ಮಾಡ್ಕೊಟ್ಟಿದ್ದಕ್ಕೆ ಎಲ್ಲ ಡಿಪಾರ್ಟ್ಮೆಂಟ್ಗೂ ಶಾಸಕರ ಕಡೆಯಿಂದ ಒಂದು ಕೃತಜ್ಞತೆ ಸಲ್ಲಿಸ್ತಾ, ಖಂಡಿತವಾಗ್ಲೂ ನೆಕ್ಸ್ಟ್ ಡೇಟ್ ಅನೌನ್ಸ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಡೇಟ್ ಗೋಪಾಲ್ ಆ ಕಡೆ, ಈ ಕಡೆ ಹೋಗ್ಬೇಕಂತ, ತಾಯಲೂರು ಕಡೆ ಹೋಗ್ಬೇಕು ಅನ್ಕೊಂಡಿದೀವಿ. ನಾನು ಮತ್ತು ತಹಸೀಲ್ದಾರ್ ಕೂತ್ಕೊಂಡು ನೆಕ್ಸ್ಟ್ ಡೇಟ್ ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ತಾ, ಸೊ ಅದೇ ರೀತಿ ಒಂದು ವಿಶೇಷವಾಗಿ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕೊಂತೀನಿ. ನಾಳೆ ನಮ್ಮ ಕನ್ನಡ ಏನು ರಥ ಬರ್ತಾ ಇದೆ, ನನ್ನ ಮಡುನೂರಿಗೆ 2 ಗಂಟೆಗೆ ರಥ ಬರ್ತಾ ಇದೆ. ನಾನು ಸಹ ಖಂಡಿತವಾಗ್ಲೂ ಭಾಗವಹಿಸ್ಲಿಕ್ಕೆ ನನ್ನ ಪ್ರಯತ್ನವನ್ನ ಮಾಡ್ತೀನಿ. ಎಲ್ಲಾ ಕನ್ನಡ ಪರ ಸಂಘಟನೆಗಳು ಬಂದು ಈ ರಥವನ್ನ ಆಹ್ವಾನ ಮಾಡಿ, ಒಂದು ತಮಟೆ ಹೊಡೆ ಮುಖಾಂತರವಾಗಿ ಆಹ್ವಾನ ಮಾಡಿ ನಮ್ಮ ಮುಳಬಾಗಿಲಲ್ಲಿ ಕನ್ನಡ ಹಬ್ಬವನ್ನ ಮಾಡ್ಬೇಕಂತ ನಾಳೆ 2 ಗಂಟೆಗೆ ಒಬ್ಬ ಶಾಸಕರ ಕಡೆಯಿಂದ ಎಲ್ಲಾ ಸಂಘಟನೆಗಳು ಕೂಡ ಬರ್ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಕೇಳ್ತಾ ಇದ್ದೀನಿ. ದಯವಿಟ್ಟು ಬನ್ನಿ, ನಮ್ಮ ಹಬ್ಬವನ್ನ, ನಮ್ಮ ರಥವನ್ನ ಅದ್ದೂರಿಯಾಗಿ ಆಚರಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.